ನಮಸ್ತೆ, ನನ್ನ ಹೆಸರು ಶಿವಣ್ಣ ಅಂಥೇಳಿ. ನಾವು ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ನಾವು ನಮ್ಮದೇ ಜಮೀನಿಗೆ ಕಲ್ಲಂಗಡಿ ಬೆಳೆಯನ್ನು ಮಾಡಿದ್ದು. ಕಲ್ಲಂಗಡಿ ಬೆಳೆಯಲ್ಲಿ ನಮಗೆ ಆರ್ಗ್ಯಾನಿಕ್ ಉಪಯೋಗಿಸಿ ಅಂತ ನಮ್ಮ ಸ್ನೇಹಿತರಾದ ಪ್ರಭು ಅವರು ಮಾಹಿತಿ ಕೊಟ್ಟರು. ನಮಗೆ ಅನುಭವ ಇತ್ತಿಲ್ಲ, ನೋಡೋಣ ಒಂದ್ಸರಿ ಟ್ರೈ ಮಾಡೋಣ, ಅವ್ರು ತುಂಬ ಹೇಳಿದರು, ಮಾಡಿ ಭಾರಿ ಚೆನ್ನಾಗಿ ಬರ್ತದೆ ರಿಸಲ್ಟು ಅಂತೇಳಿ ಹೇಳಿದರು. ನೋಡೋಣ ಅಂದ್ಬಿಟ್ಟು ನಾವು ಟ್ರೈ ಮಾಡ್ದೋ, ಆರ್ಗ್ಯಾನಿಕ್ ಮಾಡ್ದೋ. raisersindia ಕಂಪ್ನಿಯ ಬ್ಲೂ ಪ್ರಾಡಕ್ಟದ ಗೃಹ ಅದ್ಭುತನ ಸಮೃದ್ಧಾಗ್ರ ಬಳಸ್ತಾವೆ. ಸಮೃದ್ಧಾಗ್ರ ನಾಟಿ ಮಾಡೋ ಟೈಮಲ್ಲಿ ಸಮೃದ್ಧ ಆಗ್ರ ಕೊಟ್ಟು ನಂತರ ಅವ್ರು ಯಾವ ರೀತಿ ಹೇಳಿದ್ರು ಅದೇ ಪ್ರಕಾರ ಮಾಡ್ಕೊಂಬಂದವು. ನಾಟಿ ಮಾಡುವಾಗ ಸಮೃದ್ಧ ಆಗ್ರ ಕೊಟ್ಟರೆ ನಂತರ ಟ್ರಂಚಿಂಗ್ ಮಾಡಿದರು. 5 ದಿವಸಕ್ಕೆ 10 ದಿವಸಕ್ಕೆ ಟ್ರಂಚಿಂಗ್ ಮಾಡಿಸಿದ್ರು. ಗ್ರೋ ಅದ್ಭುತ, ಸೂಪರ್ ರಿಚ್ಚು, ಸೂಪರ್ ಕ್ಯಾಪ್ಚರ್ ಟ್ರಂಚಿಂಗ್ ಮಾಡ್ದೆ. ಟ್ರಂಚಿಂಗ್ ಆದಮೇಲೆ ಮತ್ತೆ 5 ದಿವಸಕ್ಕೆ, 10 ದಿವಸಕ್ಕೆ, 15 ದಿವಸಕ್ಕೆ, 20 ದಿವಸಕ್ಕೆ ಎಲೆ ಮೇಲೆ ಫ್ರೈ ಮಾಡಿಸಿದ್ರು. ಸೂಪರ್ ರಿಚ್ಚು ಅಲ್ಲ, ಗ್ರೋ ಅದ್ಭುತ, ವಿರಾಟು, ಪವರ್ಸು, ಸೂಪರ್ ಕ್ಯಾಪ್ಚರು ಈ ಮೂರನ್ನ ಫ್ರೈ ಮಾಡಿಸಿದ್ರು. ಅದ 4 ಬಾರಿ ಫ್ರೈ ಮಾಡ್ದೆ. ಫ್ರೈ ಮಾಡಿದ ಮೇಲೆ ನಾವು ಇದು ಬರೀ ಇಷ್ಟೇ ಸಾಕು ಆರ್ಗ್ಯಾನಿಕ್ ಅಂತ ಕೇಳ್ದೆ. ಇಲ್ಲ, ಆರ್ಗ್ಯಾನಿಕ್ಕು ಜೊತೆಗೆ ನೀವು ಭೂಮಿ, ನಮ್ಮದು ಭೂಮಿ ಕೆಮಿಕಲ್ ಹಾಕಿ ಹಾಕಿ ಕೆಮಿಕಲ್ಲಿಗೆ ಕನ್ವರ್ಟ್ ಆಗಿದೆ, ಕೆಮಿಕಲಲ್ಲಿ ಅರ್ಧ ಭಾಗ ಕಮ್ಮಿ ಮಾಡಿಕೊಂಡು ಆರ್ಗ್ಯಾನಿಕ್ ಬಳಸಿ ಅಂದರು. ಆಗ ನಾವು ಕೆಮಿಕಲ್ನ ಸ್ವಲ್ಪ ಅರ್ಧ ಕಮ್ಮಿ ಮಾಡಿ ನಮ್ಮ ಆರ್ಗ್ಯಾನಿಕ್ ಜೊತೆಗೆ ಕೊಟ್ಟು ಈಗ ಅದ್ರ ಪ್ರತಿಫಲವಾಗಿ ಇವತ್ತು ನಾವು ನೋಡಿ ಬೆಳೆ ಕಟಾವು ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಇಳುವರಿ ಬೀಳ್ತಾ ಇದೆ ನಮಗೆ. ಮತ್ತು ರಿಸಲ್ಟ್ ತೂಕನೂ ಅಷ್ಟೇ ಬಂದಿದೆ, ಕ್ವಾಲಿಟಿನೂ ಅಷ್ಟೇ ಇದೆ. ನಾವು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅದ್ರಲ್ಲಿ ಕಟ್ ಮಾಡಿ ನಾನು ಇದು ನೋಡಿದಾಗ ಹಣ್ಣು ಮರಳು ಮರಳು ಟೈಪು, ಸಕ್ಕರೆ ಟೈಪ್ ಇತ್ತು, ಮರಳು ರವೆ ರವೆ ಟೈಪ್ ಇತ್ತು. ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ, ಇವತ್ತು ಕಟ್ ಮಾಡ್ತಾಯಿದ್ದೀವಿ, ಬೆಳೆ ಕಟ್ ಮಾಡ್ತಾಯಿದ್ದೀವಿ. ನೋಡ್ಬೋದು ಹೊಲದಲ್ಲಿ ನೋಡಿ, ಇಲ್ಲಿ ಸ್ಕೇಲ್ಗೆ ಲೈವ್ ಈಗ ತೂಕ ಇಡ್ತೀನಿ ಒಂದು ಹಣ್ಣು ನೀವು ನೋಡಿ ಎಷ್ಟಿರ್ಬೋದು ಅಂತ
ನೀನು ಬಾ.
ತೂಕ ಮಾಡ್ತಾಯಿದ್ದೀನಿ ನೋಡಿ. ಒಂದು 5 kg 700 gram ಬಂದಿದೆ ಒಂದು ಕಾಯಿ. ಇದು ಇನ್ನೂ ದಪ್ಪ ಆಗಿರೋ ಹೊಲದಲ್ಲಿ ಅಲ್ಲೆಲ್ಲ ಹುಡುಕಿ ಮುರಿಯೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಒಂದು ಮಾತ್ರ ತಂದಿದ್ದೀನಿ ಮೀಡಿಯಮ್ ಕಾಯಿ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ, ತೂಕ ಚೆನ್ನಾಗಿ ಬಂದಿದೆ. ನೀವು ಸಣ್ಣ ಸಣ್ಣ ಕಾಯಿ ಸಹ 2 kg 2.5 kg ಮೇಲೆ ಬರ್ತವೆ. ನೀವು ಎಲ್ಲ ರೈತರಿಗೆ ಹೇಳೋದಷ್ಟೇ, ಸಮೃದ್ಧ ಆಗ್ರೋ ಪ್ರಾಡಕ್ಟ, raisersindia ಕಂಪ್ನಿಯ ಸಮೃದ್ಧ ಆಗ್ರೋ ಪ್ರಾಡಕ್ಟ ಬಳಸಿ ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ತೂಕ ಬರ್ತದೆ. ತೂಕ ಬಂದರೆ ರೈತರಿಗೆ ಆದಾಯ ಜಾಸ್ತಿ ಆಯ್ತದೆ ಅಂಥೇಳಿ ನಾನು ಈ ವಿಡಿಯೋ ಸಮಾಪ್ತಿ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ raisersindia.